ತಗಿಲ್ಲ. ಬರೇ ಎಲ್ಲಿ ನೋಡಿದ್ರು ಹುಡುಗ ಹುಡುಗಿನ ಕಾಣ.
ಸಿಡಿಲ್ ಬಡಿದು ಕ್ಷಾಮ ಬಂದು.
ನಾನ್ ಶುದ್ಧ Kannadiga, ನಾನಿಲ್ಲಿ ಮಾತಾಡೋ ಭಾಷೆ ಕನ್ನಡ ಏನಿವಾಗ. ನಾನ್ ನಾನ್ ಶುದ್ಧ Kannadiga, ನನ್ ಮುಂದೆ ಸೇನೋಟು.
Few moments later.
ಸರ್ವ ಕನ್ನಡ ಜನತೆಗೆ ಈ ಕನ್ನಡಿಗನ ನಮಸ್ಕಾರ. ನಾವಿವತ್ತು ಬಂದಿರೋದು ಕಲ್ಕೆರೆ ಎಂಬ ಗ್ರಾಮಕ್ಕ. ಕಲ್ಕೆರೆ ಎಂಬ ಗ್ರಾಮದೊಳಗ ಶ್ರೀ ನಂದಿ ಬಸವೇಶ್ವರನ ಗುಡಿಗೆ ಮುಂದೆ ನಿಮಗ್ ತೋರಿಸ್ತೀನಿ, ಬರ್ರಿ.
ಅಲ್ಲ, ಬರ್ರಿ ಬರ್ರಿ. ಅವತ್ ಘಟನೆ ಏನಾಯ್ತು ಸರ್? ಇದೊಂದು ಆರೋಪ ಮಾಡ್ತಿದ್ದೀರಲ್ಲ.
ಈ ದೇವಸ್ಥಾನಕ್ಕೆ ಹೋಗ್ಬೇಕಂತಂದ್ರೆ ಫಸ್ಟ್ ಇಲ್ಲಿ ಎಂಟ್ರಿ ಮಾಡಿಸ್ಬೇಕು. ಎಂಟ್ರಿ ಮಾಡಿ ಆಮೇಲೆ ಒಳಗಡೆ ಬಿಡ್ತಾರ. ಇದು ಸಮಯ ಹತ್ತರಿಂದ ನಾಲ್ಕು ಗಂಟೆ ಮತ್ತು ಮಾತ್ರ ಒಳಗ್ ಬಿಡ್ತಾರ. ಹತ್ ಅದ್ರ ಮ್ಯಾಗ ಒಳಗ್ ಬಿಡಂಗಿಲ್ಲ. ಅಂದ್ರೆ ಸುತ್ತಮುತ್ತಲಿನ ವಾತಾವರಣ ನೋಡ್ಬೇಕದ್ನ, ಆ ತರ ಐತಿ, ಹಂಗ ವಾತಾವರಣ ಐತಿ. ಆಮೇಲೆ ಇಲ್ಲಿದು ನಮಗಾಗಿ ಮಾಡ್ಕೊಂಡಿರೋ ಟೆಂಪಲ್ ಐತಿ. ಇಲ್ಲಿ ಸುತ್ತಮುತ್ತಲಿ ಯಾವ್ದ ಇದು ಇಲ್ಲ. ಆಮೇಲೆ ಬರಕ್ ಗಿರಾಕ್ ಅನುಕೂಲ ಚಲೋ ಐತಿ. ಇಲ್ಲಿ ಸುತ್ತಮುತ್ತಲಿ ನೋಡ್ ನೀವು ಎಲ್ಲ ನೋಡ್ತಿರಂಗ ವ್ಯೂಸು ಚಲೋ ಐತಿ, ಬಂದ್ ಹೋಗ್ಬೋದು. ನೋಡೋರಿಗೆ ಮಾತ್ರ ಮಸ್ತ್ ಐತಿ.
Five minutes later. Two hours later.
ನೀವು ಕಲ್ಕೇರಿಗೆ ಬಂದ್ರ ನೋಡುವಂತದ್ದು ಹಲವಾರು ಜಾಗ ಅದಾವ ಇಲ್ಲಿ. ಆದ್ರ ನಾ ನಿಮಗ್ ತೋರ್ಸಕ್ಕಾಗಿದ್ ಬರೀ ಎರಡೇ ಜಾಗ. ಅದ್ರಾಗ ಒಂದ್ ವ್ಯೂ ಪಾಯಿಂಟ್ ಈಗ ತೋರಿಸ್ತೀನಿ. ಇಷ್ಟೊತ್ತ ನೋಡಿದ್ರೆ ನಂದಿ ಬಸವೇಶ್ವರ ದೇವಸ್ಥಾನನ, ಈ ವ್ಯೂ ಪಾಯಿಂಟ್ ನೋಡಂತ್ರಿ ಬರ್ರಿ. ಕಡ್ಡಾಯವಾಗಿ ಬಂದ್ ಮಾಡ್ರಿ ಮ್ಯಾಗ ಹೋಗೋದ, ಆದ್ರ ನಾವ್ ಗೊತ್ತೈತ್ರಿ ನಿಮ್ಗೆ.
もう死んでいる。何？
ಬರ್ರಿ.
ಈ ಕಲ್ಕೇರಿ ಬಂದ್ರೆ ನೋಡುವಂತ ಜಾಗನು ಸುಮಾರಾಗದವು. ಸುಮಾರಾಗಂದ್ರ ಬಹಳಷ್ಟು ಅದಾವು. ನೋಡಾಕ್ ಮಾತ್ರ ಮಸ್ತ್ ಐತಿ. ಆದ್ರ ಏನ್ ತ್ರಾಸ್ ಗೊತ್ತಿಲ್ಲ ಬರಾಕ. ಬರೇ ಎಲ್ಲಿ ನೋಡಿದ್ರು ಹುಡ್ಗ ಹುಡ್ಗಿನ ಕಾಣಿಸ್ತಾರ. ನಾವ ಅಷ್ಟು ಸಿಂಗಲ್ ಸಾಯತಿದ್ದಿಲ್ಲಿ.
ನಮ್ಮ ಸಿಡಿಗೆ ಯಾವ ಬೀಳೋಲ್ವು?
ನಾಚಿಕೆ ಆಗೋದಿಲ್ವೇ ಹೆಸ್ಕೆ ಬದು ಬದುಕೋದಕ್ಕೆ? ಸಿಡಿಲ್ ಬಡಿದು ಕ್ಷಾಮ ಬಂದು ಪ್ರವಾಹಕ್ಕೆ ಸಿಕ್ಕಿ ಭೂಕಂಪ ಆಗಿ ಲಕ್ಷಾಂತರ ಜನ ಸಾಯ್ತಾರೆ. ನಿಮಗೇನು ಆಗ್ಲಿಲ್ವಲ್ಲ, ನಿಮಗೇನು ಆಗ್ಲಿಲ್ವಲ್ಲ.
ಮಕ್ಕಳವ್ರೆ, ಅವ್ರ ಮಕ್ಕಳು ತಣ್ಣಗ ಇರ್ಲಿ. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವ ನಾಶ ಮಾಡ್ಬೇಕು. ನಾನು ಒಬ್ರು ಅನ್ಯಾಯ ಮಾಡಿಲ್ಲ.
ಹತ್ಬೇಕಂದ್ರೆ ಹರ್ದ ಹನ್ನೆರಡ ಆತೈತಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
Eight hours later.
ಅದ ಹಾವ ಹೊಳ್ಳಿ ಅಲ್ಲಿ ದಾಟಿ ಹೊಂಟತನ ಅದ ಅದು ಹೊಳ್ಳಿ ಸಿಕ್ಕೊಂಡತನ ಅದ ಹಿಂಗ್ ಒಂದ್ ದಾಟಾಕ್ ಬರಾತಿಲ್ಲ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಆಮೇಲೆ ಹಾವು ತೋರಿಸ್ತೀನಿ ಬರ್ರಿ.
ಮೇಲೇರಿ ತೇಲುತ್ತಿದೆ ಹೃದಯ ಮಡಿಲ ಹುಡುಕಿ ಎದೆ ಬಾಗಿಲಿಗೆ.
ಬರ್ಬೇಕು, ಒಂದ್ಸಲ ಆದ್ರೂ ಬರ್ಬೇಕು, ಇದ್ ನೋಡಾಕಾದ್ರೂ ಬರ್ಬೇಕು. ನೋಡುವಂತ ಸ್ಥಳ ಐತಿ. ಒಂದ್ ಜೀವ ಉಳಿಸ್ದಂಗ ತಗಿಲ್ಲ.
ನನ್ ಮೇಲೆ ಆಣೆ ಇಟ್ಟೇಳು, ನನ್ ಮೇಲೆ ಆಣೆ ಇಟ್ಟೇಳು.
ಅಣ್ಣ, ಬಂದಿದ್ದಕ್ಕೆ ಹೆಂಗ ಅನಿಸ್ತು?
ಮಸ್ತ್ ಐತೆ ಅಣ್ಣ, ಪ್ಲೇಸ್ ಗೀಸ್ ಎಲ್ಲಾ ಮಸ್ತ್ ಐತೆ. ಅಲ್ಲಿಂತ್ರ ಫುಲ್ ಬೇಜಾರಾಗಿ ಬಂದಿದ್ವಿ, ಇಲ್ಲಿ ಒಂದೆಲ್ಲ ಸಮಾಧಾನ ಆತ, ಮಸ್ತ್ ಐತೆ ಅದು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಅಲ್ಲಿಂದ ಬರಮ್ದ ಎಲ್ಲಾರು ಫ್ರೆಂಡ್ಸ್ ಅದು ಮಜಾ ಮಾಡ್ಕೊಂಡ್ ಬಂದ್ವನ. ಹತ್ತಾಕ ಬೇಜ ಹೆವಿ ಇತ್ನ. ಇಲ್ಲಿ ಬಂದ್ ಕೂಡ್ಲೆ ಎಲ್ಲಾ ಮೈಂಡ್ ಫ್ರೆಶ್ ಆತ್ನ.
ತಲೆ ಒಳಗಿದ್ದ ಟೆನ್ಷನ್ ಎಲ್ಲ ಹೌದು, ಸಮಾಧಾನ ಅನ್ಸತೈತಿ. Thanks ಅಣ್ಣ. ಅಣ್ಣ, ನಿಮ್ಮ ಹೆಸರು? Thanks ಅಣ್ಣ. ವಿಡಿಯೋ ಅಪ್ಲೋಡ್ ಮಾಡಿ ನಡೀತೈತಿ.
Few moments later.
ಇಷ್ಟೊತ್ತ ಕನ್ನಡಿಗಂದ ವಿಡಿಯೋ ನೋಡ್ರಿ ಕಾಣಿಸ್ತೈತಿ. ನೆಕ್ಸ್ಟ್ ಎಂಜಾಯ್ ಮಾಡ್ರಿ ಕಾಣಿಸ್ತೈತಿ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ. ಅಲ್ಲಿ ತನ ನಾನು ಮರ್ಯಾಕ್ ಹೋಗ್ಬಿಡ್ರಿ. ಕನ್ನಡಿಗನ ಯಾವತ್ತೂ ನೆನ್ಪಿಟ್ಕೋರಿ.